ಮೇಲೆತ್ತಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದನ್ನು ಪಂಪ್ ಎಂದು ಕರೀತೀವಿ. ಈ ಎರಡೂ ಭಾಗಗಳನ್ನು ನೀರಿನಲ್ಲಿ, ಎಲ್ಲಿ ನೀರಿನಲ್ಲಿ ಮರ್ಸಿಬಲ್, ಮರ್ಸಿಬಲ್ ಅಂದರೆ ಮುಳುಗಿಸೋದು, ಮರ್ಸಿಬಲ್ ಅಂದರೆ ಮುಳುಗು. ನಾವು ಕನ್ನಡದಲ್ಲಿ ಅದನ್ನು ಅರ್ಥ ಹುಡುಕಿದ್ರೆ ಮರ್ಸಿಬಲ್ ಅಂದರೆ ಏನು ಅಂತ ಅಂದರೆ ಮುಳುಗಿರೋದು. ಯಾವುದರಲ್ಲಿ? ನೀರಿನಲ್ಲಿ. ನಾವು ಈ ಮೋಟ್ರನ್ನ ಎಲ್ಲಿ ಬಳಸ್ತೀವಿ? ಬೋರ್ವೆಲ್ಲಲ್ಲಿ ಬಳಸ್ತೀವಿ. ಅಂದರೆ ಕೊಳವೆ ಬಾವಿಯನ್ನು ನಾವು ತೆಗಿಸ್ತೀವಿ. ಆ ಕೊಳವೆ ಬಾವಿ ಐದು ಇಂಚ್ ಇರ್ಬೋದು, ಆರು ಇಂಚ್ ಇರ್ಬೋದು, ಏಳು ಇಂಚ್ ಇರ್ಬೋದು. ಇಂಚು ಅಂದರೆ ನಾನು ನಿಮ್ಗೆ ಹೇಳಿದೆ ಸುತ್ತಳತೆ, ಸುತ್ತಳತೆ ಅಂದರೆ ಡಯಾಮೀಟ್ರ್. ಒಂದು ರೌಂಡು ಒಂದು ಸುತ್ತ ಇದೆ ಅಂದರೆ ಅದರ ನಾವು ಹಿಂಗೆ ಚೆಕ್ ಮಾಡಿದ್ರೆ ಅದು ನಾಲ್ಕು ಇಂಚ್ ಇರ್ಬೋದು. ಆ ನಾಲ್ಕು ಇಂಚ್ ಬೋರ್ ಹೊಡಿಸ್ಬೋದು ಯಾರಾದರೂ. ಆ ಬೋರಿನ ಒಳಗಡೆ ಈ ಮೋಟ್ರನ್ನು ಹಾಕಲಿಕ್ಕೆ ಈ ಒಂದು ಮೋಟ್ರನ್ನು ನಾವು ಕಂಡುಹಿಡಿದಿದ್ದಾರೆ. ಆ ಒಂದು ಮೋಟ್ರ್ನಲ್ಲಿ ನಮಗೆ ಇದನ್ನು ವಿ ಫೋರ್ motor ಅಂತ ಕರಿತಾ ಇದ್ದೀವಿ. ಮಾರ್ಕೆಟಲ್ಲಿ ನಿಮ್ಗೆ ಹಲವಾರು ಥರದ ಕಂಪನಿಗಳ ಮೋಟ್ರ್ಸ್ಗಳು ಸಿಗ್ತವೆ. ಟೆಕ್ಸ್ಮೋ ಸಿಗುತ್ತೆ, ಲೂಬಿ ಸಿಗುತ್ತೆ, ಕಿರ್ಲೋಸ್ಕರ್ ಸಿಗುತ್ತೆ, ವಿಗಾರ್ಡ್ ಸಿಗುತ್ತೆ, ಸಿ ಆರ್ ಐ motor ಸಿಗುತ್ತೆ, ಕ್ರಾಂಪ್ಟನ್ ಗ್ರೇವಿಸ್ motor ಸಿಗುತ್ತೆ, ಉನ್ನತಿ ಸಿಗುತ್ತೆ, ಕಲಾಮ ಸಿಗುತ್ತೆ. ಇವೆಲ್ಲ ಸ್ಟ್ಯಾಂಡರ್ಡ್ ಕಂಪನಿಗಳು. ಇವೆಲ್ಲ ಏನು ಸ್ಟ್ಯಾಂಡರ್ಡ್ ಕಂಪ್ನಿಗಳು. ಅವರು ಮಾರ್ಕೆಟಿಗೆ ತಕ್ಕಂತೆ, ಅಂದರೆ ರೈತರಿಗೆ ತಕ್ಕಂತೆ ಒಂದು ಸಿಂಗಲ್ ಫೇಸ್ motor ಬೇಕಾಗಿರೋದ್ರಿಂದ ಈ ಮೋಟ್ರನ್ನು ತಯಾರಿಕೆ ಮಾಡಿದ್ದಾರೆ. ಇದರಲ್ಲಿ ಮೋಟ್ರುಗಳು ನಿಮಗೆ ಒನ್ ಹೆಚ್ ಪಿ, ಎರಡು ಎಚ್ ಪಿ, ಮೂರು ಎಚ್ ಪಿ, ಲಾಸ್ಟ್ ಮೂರು ಎಚ್ ಪಿ ನಿಮಗೆ ಲಾಸ್ಟಾಗೆ ಸಿಗ್ತಕ್ಕಂಥದ್ದು. ಒನ್ ಎಚ್ ಪಿಯಿಂದ ಅಪ್ ಟು ತ್ರೀ ಎಚ್ ಪಿವರೆಗೂ ಸಿಂಗಲ್ ಫೇಸಲ್ಲಿ ನಿಮಗೆ ಸಿಗ್ತಕ್ಕಂಥದ್ದು. ಅದನ್ನು ನಾವು ವಿ ಫೋರ್ submersible motor ಅಂತ ಕರಿತೇವೆ. ಇಲ್ಲಿ submersible ಅಂದರೆ ಅರ್ಥ ಗೊತ್ತಾಗಿತ್ತು ಅಂತ ಅಂದ್ಕೊಳ್ತೀನಿ. ಒಂದು ಸಬ್ ಅಂದರೆ ಪಾರ್ಟ್, ಪಂಪು ಮತ್ತು ಮೋಟ್ರಿನ ಭಾಗಗಳು ಮರ್ಸಿಬಲ್ ಮುಳುಗಿದೆ ಅನ್ನೋದಕ್ಕೆ ಆ ಪದದ ಅರ್ಥನೇ submersible. ನೆಕ್ಸ್ಟ್ ಕರೆಯೋದು ನಾವು ಮೋಟಾರ್. Motor ಅಂದರೆ ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರಾ. Motor ಅಂದರೆ ಏನಪ್ಪ? ಇದಕ್ಕೆ ನಾವು ವಿದ್ಯುತ್ ಶಕ್ತಿಯನ್ನು ಕೊಡ್ತಾ ಇದ್ದೀವಿ. ಯಾವುದೋ ಒಂದು ಸಾಧನಕ್ಕೆ ನಾವೊಂದು ವಿದ್ಯುತ್ ಶಕ್ತಿಯನ್ನು ಕೊಡ್ತಾ ಇದ್ದೀವಿ. ಅದು ತನ್ಮೂಲಕ ಪರಿವರ್ತನೆ ಆಗಿ ಆ ಕರೆಂಟನ್ನು ಕೊಟ್ಟ ತಕ್ಷಣವೇ ಅದು ಕನ್ವರ್ಟ್ ಆಗುತ್ತೆ. ಅದನ್ನು ನಾವು ಪರಿವರ್ತನೆ ಅಂತ ಕರ್ಕೊಳ್ತೀವಿ. ಅದನ್ನು ಪ್ರಿನ್ಸಿಪಲ್ನ ಪ್ರಕಾರ ಕರೆಂಟನ್ನು ಕೊಟ್ಟ ತಕ್ಷಣವೇ ಅದು ಮೆಕ್ಯಾನಿಕಲ್ ಅಂದರೆ ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತನೆಗೊಂಡು ನಮಗೆ ಏನಾಗುತ್ತೆ, ಮೋಟರ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಅಂಥ ಒಂದು ಸಾಧನಕ್ಕೆ ನಾವೇನಂತ ಕರಿತಾ ಇದ್ದೇವೆ? ಮೋಟಾರ್ ಅಂತ ಕರಿತೀವಿ. ಅದನ್ನು ಇಂಗ್ಲೀಷ್ನಲ್ಲಿ which machine or which device electrical energy is converted into mechanical energy, that is called motor ಅಂತ ನಾವು ಕರಿತಿದ್ದೀವಿ, ಹೌದಲ್ವಾ? ಸೊ ಹೀಗೆ ಇದನ್ನು ನಾವು single phase V four submersible motor ಅಂತ ನಾವು ಕರಿತೀವಿ. ಗೊತ್ತಾಗಿದೆ ಅಂದ್ಕೊಳ್ತೀನಿ. ಈಗ ಈ ಒಂದು ಮೋಟಾರಿನ ವೈಂಡಿಂಗ್ ಮಾಡುವ ರೀತಿ ನಿಮಗೆ ಆಲ್ರೆಡಿ ಗೊತ್ತಿದೆ. ಹಿಂದಿನ ದಿನಗಳಲ್ಲಿ ನಾವು ವಿಡಿಯೋಸ್ಗಳಲ್ಲಿ ನಿಮಗೆ ವೈಂಡಿಂಗ್ ಮಾಡೋದು ಹೇಗೆ ಅಂತ ಎಲ್ಲ ತಿಳಿಸ್ಕೊಟ್ಟಿದ್ದೀವಿ. ಈಗ ಆ ಒಂದು ವೈಂಡಿಂಗ್ ಮಾಡುವಂಥ ಕನೆಕ್ಷನ್, ವೈಂಡಿಂಗ್ ಮಾಡಿದ ನಂತರ ತುಂಬ ಜನ ಆಲ್ರೆಡಿ ಕನೆಕ್ಷನ್ ಮಾಡಲಿಕ್ಕೆ ಅಥವಾ ವೈಂಡಿಂಗ್ ಮಾಡಲಿಕ್ಕೆ ಬರುತ್ತೆ. ತುಂಬ ಜನಕ್ಕೆ ವಿ ಫೋರ್ motor winding ಮಾಡಲಿಕ್ಕೆ ಬರುತ್ತೆ. ಆದರೆ ಕನೆಕ್ಷನ್ನಲ್ಲಿ ಅವರು ತಪ್ಪು ಮಾಡ್ಕೊಳ್ತಾರೆ, ಪ್ರತಿ ಸಾರಿ ಅವರು ತಪ್ಪು ಮಾಡ್ಕೊಳ್ತಾರೆ. ಅದನ್ನು ನಾವು ಇವತ್ತು ಈಸಿಯಾಗಿ ನಿಮ್ಗೆ ಹೇಳ್ಕೊಡ್ತೀನಿ ಯಾವ ರೀತಿ ಅದನ್ನು ಕನೆಕ್ಷನ್ ಮಾಡಬೇಕು ಅಂತ. ಹಾಗಾದರೆ ಕನೆಕ್ಷನ್ ಮಾಡುವುದು ಯಾವ ರೀತಿ, ಕನೆಕ್ಷನ್ ಮಾಡುವುದು ಯಾವ ರೀತಿ ಅನ್ನೋದನ್ನು ನಾವಿವತ್ತು ತಿಳ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ ನಮ್ಮ ಒಂದು ಸಿಂಗಲ್ ಫೇಸ್ ಮೋಟ್ರ್ನಲ್ಲಿ ವಿ ಫೋರ್ ಸಬ್ಮರ್ಸಿಬಲ್ ಮೋಟ್ರ್ನಲ್ಲಿ ಯಾವ್ಯಾವ ಥರ ಡಿಸೈನ್ ಆಫ್ ಮೋಟ್ರು ಬರುತ್ತೆ, ವೈಂಡಿಂಗ್ ಬರುತ್ತೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಬೇಕು. ನಿನ್ನೆ ಹೇಳಿದಾಗೆ ಮೂರು ಪ್ಲಸ್ ಮೂರು ಡಿಸೈನ್ ಆಫ್ ವೈಂಡಿಂಗ್ ಬರ್ಬೋದು, ಮೂರು ಪ್ಲಸ್ ಮೂರು ಡಿಸೈನ್ ಆಫ್ ವೈಂಡಿಂಗ್ ಬರ್ಬೋದು. ಅಂದರೆ ಮೂರು ಪ್ಲಸ್ ಮೂರು ಡಿಸೈನ್ ಅಂದರೆ ಮೂರು ರನ್ನಿಂಗ್ ಕಾಯಿಲ್ಸ್ಗಳು, ಮೂರು ಸ್ಟಾರ್ಟಿಂಗ್ ಕಾಯಿಲ್ಸ್ಗಳಾಗಿರ್ಬೋದು. ಗೊತ್ತಾಗ್ತಿದೆ ಅಲ್ವಾ? ಸೊ ಎರಡನೇ ಡಿಸೈನ್ ಯಾವುದು? ನಾಲ್ಕು ಪ್ಲಸ್ ಎರಡು. ಇದು ಒಂದು ಡಿಸೈನ್ ಆಗಿರುವಂಥ ಮೋಟ್ರು. ಇದೇ ಮೋಟ್ರ್ನಲ್ಲಿ ಡಿಸೈನ್ ಆಫ್ ವೈಂಡಿಂಗ್ ಬಂದಿರ್ಬೋದು.